ಸತ್ಯಣ್ಣವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಕಣೇಲ್ ನಾಗರಾಜಣ್ಣವರು, ಅದೇ ರೀತಿಯಾಗಿ ನಮ್ಮ ಅಲ್ಲ ನಾರಾಯಣಗೌಡ ಇರಲಿ, ಅಯ್ಯಪ್ಪ ನಮ್ಮ DMC DVC ಅವರು, ಅದೇ ರೀತಿಯಾಗಿ ಎಲ್ಲ ನಮ್ಮ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖ್ಯವಾಗಿ ನಮ್ಮ ಉಗ್ನಿ ನಾರಾಯಣಗೌಡರು, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಗಣ್ಯರಲ್ಲಿ ತಿಳಿಸ್ತಾ, ಏನು ಇವತ್ತಿನ ಸಂದರ್ಭದಲ್ಲಿ ಈ ಒಂದು ಮಾರಿಯಮ್ಮನ ದೇವರ ಒಂದು ಉತ್ಸವದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬಹುಶಃ ನಮ್ಮ ಶಾಸಕರು ಸಹ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅವರ ಒಂದು ಕೆಲಸದ ನಿಮಿತ್ತ, ಅವರ ಪರ್ಸನಲ್ ಕೆಲಸದ ನಿಮಿತ್ತ ಅವರು ಈ ಒಂದು ಕಾರ್ಯಕ್ರಮ ಬರ್ಲಿಕ್ಕೆ ಆಗಲಿಲ್ಲ. ಅದೇ ರೀತಿಯಾಗಿ ಏನು ಈ ಒಂದು ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಮಾಡಿಸಿ, ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಸುತ್ತಮುತ್ತಲಿನ ಗ್ರಾಮಗಳೆಲ್ಲರಿಗೂ ಈ ಒಂದು ದೇವರ ಆಶೀರ್ವಾದ ಕೊಡಲಿ, ಅದೇ ರೀತಿಯಾಗಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳ್ಬಿಟ್ಟು ಏನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತಿನ ನಮ್ಮ ಗುರು ಆರ್ಕೆಸ್ಟ್ರಾ ಸುಮಾರು ಈ ನಡುವೆ ಒಂದು 10 ಕಡೆ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಇದೆ. ಯಾಕಂದರೆ ಸುಮಾರು ಕಳೆದ ಚುನಾವಣೆ ಮೊದಲಿಗಿಂತಲೂ ಸಹ ಸುಮಾರು ಸಲ ಏನು ಇವತ್ತಿನ ದಿನ ನಾವು ಹೇಳಲಿಕ್ಕೆ ಬಯಸ್ತೀನಿ, ಒಂದು ಇಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು 50 ಸಲ 50 ಕಡೆ ಹಾಕಿರ್ತಕ್ಕಂಥ ಒಂದು ಕೀರ್ತಿ ಏನಾದರೂ ಇದೆ ಅಂತಂದರೆ ಗುರು ಆರ್ಕೆಸ್ಟ್ರಾ ಅವರು. ಬಹುಶಃ ಯಾಕಂತಂದರೆ ಅವರು ಒಂದು ಒಳ್ಳೆಯ ಒಂದು ಸದ್ಗುಣ, ಅವರು ನಡೆದುಕೊಳ್ಳುವಂಥ ಒಂದು ರೀತಿಯಲ್ಲಿ ಇವತ್ತು ದಿನ ಈ ಒಂದು ಕಾರ್ಯಕ್ರಮಗಳು ಅವ್ರಿಗೆ ಜಾಸ್ತಿ ಸಿಗ್ತಿದ್ದಾವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ನಾಲ್ಕು ಮಾತನ್ನು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.